ನಿಮ್ಮದೇ ಪಕ್ಷದವರು ರಾಜ್ಯದ ಬಿ ಜೆ ಪಿಯೇ ಗಂಭೀರವಾಗಿ ಗಮನಿಸೋದಿಲ್ಲ ಈಶ್ವರಪ್ಪನವ ಏನೆಲ್ಲ ಮಾಡಿಕೊಂಡು ರಾಜೀನಾಮೆ ಕೊಡಬೇಕಂತ ಸ್ಥಿತಿ ಬಂತು ಈ ನಾಡಿನ ಜನಕ್ಕೂ ಗೊತ್ತಿದೆ ಸ್ವತಃ ಈಶ್ವರಪ್ಪನವೂ ಗೊತ್ತಿದೆ ಬಿ ಜೆ ಪಿ ಸರ್ಕಾರ ಬರುವಾಗ ಈಶ್ವರಪ್ಪ ನಮಗೆ ಸ್ಟೇಟ್ ಕೋಟಿ ಕೊಟ್ಟಿದ್ದು ಅಂತ ಹೇಳಬೇಕಾಗುತ್ತೆ ಕರ್ನಾಟಕದಲ್ಲಿ ಕಾಂಗ್ರೆಸ್ನವ್ರು ನಮಗೆ ಹಣ ಕೊಟ್ಟು ಅಂತ ಹೇಳೋಲ್ಲ ಹಿಮಾಚಲ ಪ್ರದೇಶದಲ್ಲಿ ಬಿ ಜೆ ಪಿ ಅವ್ರು ಕಾಂಗ್ರೆಸ್ನವ್ರು ಎಷ್ಟು ಕೊಟ್ಟವಳು ಕೇಳಬೇಕಾಗತ್ತೆ ಉತ್ತರ ಪ್ರದೇಶದಲ್ಲಿ ಏನು ಅಡ್ಡ ಮತದಾರ ಆಯಿತು ಅಲ್ಲಿ ಎಷ್ಟೆಷ್ಟು ಇನ್ವೆಸ್ಟ್ಮೆಂಟ್ ಮಾಡೋದು ಅಂತ ಕೇಳಬೇಕಾಗತ್ತೆ ಹಾಗಾಗಿ ಈಶ್ವರಪ್ಪನವರು ಗಾಜಿನ ಮನೆಯಲ್ಲಿ ಇದ್ದುಕೊಂಡು ಕಲ್ಲು ಹೊಡೆಯುವಾಗ ತಾವು ಗಾಜಿನ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಅವರ ಹಿರಿತರಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ